ಫಾರ್ಟಿ ಫೈವ್ ಅಲ್ಲಿ.
ರೊಕ್ಕ ಕೊಡು ನೂರು ರೂಪಾಯಿ.
ಈಗ ಫುಲ್ ನೀರು ಕೊಡಪ್ಪ.
ಒಂದು ಕಾಯಿ ಕೊಡ ಅಂದ್ರೆ ಕುಡಿಯಕ ವಿಡಿಯೋ ಮಾಡ್ಕೊಂತ.
ಸರ್, ಎನ್ ಎನ್ ಸಿ ಬರ್ತಿತ್ತು.
ಜಿಲ್ಲಾ ಜಿಲ್ಲಾದಲ್ಲಿ ಕೆಲವು ದಿನದ ಹಿಂದ್ಗಡೆ ಬಿಸಿಲು ತುಂಬ ಇಲ್ಲಿ ತನಕ ತುಂಬ ಜಾಸ್ತಿ ಆಕತ್ತ. ಬಿಸಿಲು ದಿನ ದಿನಕ್ಕೆ ಹೆಚ್ಚಿಗೆ ಆಕತ್ತ. ಮುದುಕರಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ, ಸ್ಕೂಲಿಗೆ ಹೋಗೋ ಬರೋಂಥ ಮಕ್ಕಳಿಗೆ ಬೋಳ ಭಾರಿ ತೊಂದರೆ ಆಕತ್ತ. ಮಧ್ಯಾಹ್ನ ಸ್ಕೂಲ್ ಬಿಡೋದಲ್ಲಿ ಬಿಸಿಲು ಹೆಚ್ಚಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಬಿಸಿಲು ಹಾಕತ್ತ. ಬಿಸಿಲಿಗೆ ನಾವು ಎಳೆನೀರು, ಜ್ಯೂಸು ಇಂಥವೆಲ್ಲ ಕುಡಿದು ಮತ್ತೆ ಮನೆ ಸೇರಕತ್ತೀವಿ. ಏನು ಅಂತಂತಕ್ಕೆ ಬಿಸಿಲು ಜಾಸ್ತಿ ಆಕತ್ತ. ಕೆಲವು ಹಿಂದೆ ಹಿಂದೆ ಎರಡು ಮೂರು ದಿನದಲ್ಲೇ ಲೇಸಿ ಬಿಸಿಲು ಇಲ್ಲಿ ತನಕ ಜಾಸ್ತಿ ಆಕತ್ತ. ಮತ್ತು ನಾಳೆ ನಾಡ್ದ ಕಂಟಿನ್ಯೂ ಇದು ಬಿಸಿಲು ತುಂಬ. ಮತ್ತು ಹಿರಿಯರಿಗೆ.